ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರ ಗೊತ್ತಿಲ್ಲದೆ ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ ಆದರೆ ಸಬ್ಸಿಡಿ ಹಣ ಇಲ್ಲ ಎಲ್ಲ ಲೋನ್ ಹಣ ಅದು ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ವಹಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಮಾಡ್ಬೇಕಾಯಿದೀವಿ ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನಿಮಿಸುವಂತ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ ತರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟ್ಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತಾರೆ ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ ಸೊ ಅಲ್ಲಿ ಅವರಿಗೆ ರೀಕ್ವರಿ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಫೈನಾನ್ಸ್ ಅವ್ರಿಗೆ ಸೊ ಯಾರು ಕೂಡ ಅವ್ರು ಯಾರೋ ಸೋ ಮೋಟೋ ತುಂಬ ಸೊ ಯಾರಿಗೂ ಕೂಡ ಇದು ಎನ್ಕ್ವರಿ ಆಗುವವರಿಗೆ ಒಂದು ಹಂತಕ್ಕೆ ಬರೋರಿಗೆ ಯಾವ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡಬಾರಂತ ಡಿ ಸಿ ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು

ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಬಂದ ಸೃಷ್ಟಿ ಆಗಿದೆ ಸೊ ನೋಡೋಣ ಒಂದು ವಾರ ಕಾದ್ ನೋಡೋದು ಇಲ್ಲ ಮುಂಚೆ ಎಲ್ಲಿ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡ್ತಾರೆ ನೋಡಿದಿವಿ ಸಮಸ್ಯೆ ಆಗಿದೆ ಮಾಡಬೇಕು ಯಾಕಂದ್ರೆ ಇನ್ನು ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗ್ಲೇಬೇಕು ಒಂದ್ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕ್ ದಿಕ್ಕ ನಾಲ್ಕ್ ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡೋದು ಬಿಜೆಪಿಯವರು ಇವತ್ತು ಪೋಸ್ಟರ್ ಅಂಟಿಸುವಂತ ಮಾಡ್ತಾ ಇದ್ದಾರೆ ಯಾಕೆ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ